ನಿಮ್ಗೆ 5 ಸೆಕೆಂಡ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ ಓಕೆ
ಟೂ ವೀಲರ್ 2 ನಿಮಿಷ, ಕಾರು ಬರೇ 3 ನಿಮಿಷ, 3ರಿಂದ 5 ನಿಮಿಷದಲ್ಲಿ ಇಡೀ ಕಾರ್ನ ವಾಶ್ ಮಾಡಿ ತೋರಿಸ್ತೀನಿ ನೋಡಿ.
ಹಾ ಓಕೆ, ಜಾಸ್ತಿ ಬೇಕಂದ್ರೆ ಇದು ಮಾಡ್ಬೇಕಾದ್ರೆ.
ನೀವು ಕಡಿಮೆ ಮಾಡ್ಕೋಬಹುದು, ಜಾಸ್ತಿ ಮಾಡ್ಕೋಬಹುದು. ಇಲ್ಲಿ ನೋಡಿ, ಇದರಲ್ಲಿ ಕೈ ಹಿಡಿಬಹುದು ನೀವು ಈ ಪ್ರೆಷರ್ ಅಲ್ಲಿ.
ಓಕೆ,
ಅದೇ ಸರ್, ಒಂದು 8-10 ಸತಿ ಗಾಡಿ ವಾಶ್ ಮಾಡೋ ದುಡ್ಡಲ್ಲಿ ನಮ್ಮ AS prime pressure washer ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಒಂದ್ಸತಿ ಪರ್ಚೇಸ್ ಮಾಡ್ಕೊಂಡ್ರೆ 12 ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ ನಿಮ್ಗೆ, ಲೈಫ್ ಟೈಮ್ ನೀವು ಯೂಸ್ ಮಾಡ್ಕೋಬಹುದು. ಎಲ್ಲಾ ಪರ್ಪಸ್ ಅಂದ್ರೆ ನಿಮ್ಗೆ car, bike, floor, sit out, Sintex, railings, bathroom, ಹೈನುಗಾರಿಕೆ ವಿಚಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮ ಮನೆ ಇರ್ತಕ್ಕಂಥ ಹಸು ಮೈ ದನ ತೊಳಿಲಿಕ್ಕೆ, ಕೊಟ್ಟಿಗೆ ತೊಳಿಲಿಕ್ಕೆ, ಹಾಲಿನ ಡ್ರಮ್ ಕ್ಲೀನ್ ಮಾಡಕ್ಕೆ, ಟ್ರಾಕ್ಟರ್ ಕ್ಲೀನ್ ಮಾಡೋದಕ್ಕೆ, ಎವ್ರಿಥಿಂಗ್ ಏನ್ ಬೇಕಾದ್ರೂ ನೀವು pressure washer ಅಲ್ಲಿ, ಈ pressure washer ಅಲ್ಲಿ ಕ್ಲೀನ್ ಮಾಡ್ಕೋಬಹುದು.
ಕಾರ್
ಬಂದ್ಬಿಟ್ಟು ಕಂಪ್ಲೀಟ್ಲಿ ನಿಮ್ಗೆ 130 ಬಾರ್ ಮೋಟರ್ ಬರುತ್ತೆ ನಿಮ್ಗೆ, 1.5 HP ಬರುತ್ತೆ ನಿಮ್ಗೆ, 100% ಕಾಪರ್ ಬೈಂಡಿಂಗ್, 6 ತಿಂಗಳು ಮೋಟರ್ ಗ್ಯಾರಂಟಿ, 12 ವರ್ಷ ಸರ್ವಿಸ್ ವಾರಂಟಿ ಜೊತೆ ನಿಮ್ಗೆ ಈ ಮಿಷಿನ್ ಸಿಗ್ತಾ ಇದೆ. Worth of foam liquid free ಬರುತ್ತೆ, ಮತ್ತೆ ಒಂದು ಫೋಮ್ ಕೆನನ್ ಕೂಡ ಫ್ರೀ ಬರ್ತಾ ಇದೆ. ಮನೇಲಿ ಕಾರ್ ಅಲ್ಲದೆ ನಿಮ್ಗೆ ಲಾರಿ ಇದೆಯಾ, ಆಟೋ ಇದೆಯಾ, ಟೂ ವೀಲರ್ ಇದೆಯಾ, ಬೈಕ್ ಇದೆಯಾ, ಟೆಂಪೋ ಇದೆಯಾ, ಕ್ರೇನ್ ಇದೆಯಾ, ಟ್ರಾಕ್ಟರ್ ಇದೆಯಾ, JCB ಇದೆಯಾ, ಕ್ರೇನ್ ಇದೆಯಾ, ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವಾ?
ಟೆಂಪೋ ಇದೆಯಾ, ಬೈಕ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ ಅಲ್ವಾ? ನಮಸ್ಕಾರ ಸರ್, ಈಗ pressure washer ವಿಡಿಯೋ ಮಾಡ್ತಾ ಇದೀವಿ.
ಸೊ ನಮಸ್ಕಾರ ಸರ್. ಹೌದು ಸರ್.
ಸೊ ಫಸ್ಟ್ ಟೈಮ್ ನಿಮ್ ಪರಿಚಯ ಇನ್ನೊಂದ್ಸಲ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್ ನಮ್ ಪರಿಚಯ ಏನಂದ್ರೆ ವೀಕ್ಷಕರು ಎಲ್ಲರೂ ನೋಡಿರ್ತಾರೆ, ಹಳೆ ವಿಡಿಯೋದಲ್ಲಿ ಎಲ್ಲ ನಿಮ್ಗೆ ನೋಡಿರ್ತಾರೆ. ಸೊ ಈ pressure washer ಬಂದ್ಬಿಟ್ಟು ನಿಮ್ಗೆ ಎಲ್ಲಾ ತರದ ಕೆಲಸ ಆಗಕ್ಕೆ ನಿಮ್ಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ pressure washer ನಾವು ನಿಮ್ಗೆ ಇವತ್ತು ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ಎಲ್ಲಾ ಪರ್ಪಸ್ ಅಂದ್ರೆ ನಿಮ್ಗೆ car, bike, floor, sit out, Sintex, railings, bathroom, ಹೈನುಗಾರಿಕೆ ವಿಚಾರಕ್ಕೆ ಬಂದ್ರೆ ನಿಮ್ಗೆ ನಿಮ್ಮ ಮನೆ ಇರ್ತಕ್ಕಂಥ ಹಸು ಮೈ ದನ ತೊಳಿಲಿಕ್ಕೆ, ಕೊಟ್ಟಿಗೆ ತೊಳಿಲಿಕ್ಕೆ, ಹಾಲಿನ ಡ್ರಮ್ ಕ್ಲೀನ್ ಮಾಡಕ್ಕೆ, ಟ್ರಾಕ್ಟರ್ ಕ್ಲೀನ್ ಮಾಡೋದಕ್ಕೆ, ಸೊ ಇದಕ್ಕೆಲ್ಲ ಬರುತ್ತೆ. ಸೊ ಸ್ಕೂಲ್ ಇದೆಯಾ, ಬಾತ್ರೂಮ್ ವಾಶ್ ಮಾಡೋದಕ್ಕೆ, ಹಾಸ್ಟೆಲ್ ಇದೆಯಾ, PG ಅಲ್ಲಿ ಇದೆಯಾ, ಮತ್ತೆ ಮನೆ ಆಗಿರ್ಬೋದು, ಕಮರ್ಷಿಯಲ್ ಲಾಡ್ಜ್ ಆಗಿರ್ಬೋದು, ಒಂದು ಹೋಟೆಲ್ ಆಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಟಿಪ್ಪರ್ ಆಗಿರ್ಬೋದು, ಎವ್ರಿಥಿಂಗ್ ಏನ್ ಬೇಕಾದ್ರೂ ನೀವು pressure washer ಅಲ್ಲಿ, ಈ pressure washer ಅಲ್ಲಿ ಕ್ಲೀನ್ ಮಾಡ್ಕೋಬಹುದು.
ವೆಹಿಕಲ್ಸ್, ಕಾರ್,
ಮನೇಲಿ ಒಂದು ಸಿಂಟ್ಯಾಕ್ಸ್ ತೊಳಿಬೇಕಾ, ಜನ ತೋರಿಸೋ ಅವಶ್ಯಕತೆ ಇಲ್ಲ, ಇದ್ರಲ್ಲೇ ಆರಾಮಾಗಿ ವಾಶ್ ಮಾಡಿ ನೀವು ಆ ಹಣನ ಉಳಿಸ್ಕೋಬಹುದು.
ಒಂದು 10 ಜನರು ಕೆಲಸ ಮಾಡುತ್ತೆ.
10 ಜನರ ಕೆಲಸ ಈ ಮಿಷಿನ್, ಒಂದೇ ಒಂದು ಮಿಷಿನ್ ನಿಮ್ಗೆ ಮಾಡಿ ತೋರಿಸುತ್ತೆ.
ಒಂದು ಮನೇಲಿ ಇದ್ರೆ ಸಾಕು, ಮನೆ ಮನೆಗೂ ಇರ್ಬೇಕಿದು.
ಒಂದ್ ಮನೆ ಇದ್ರೆ ಸಾಕು, ಮನೆ ಮನೆಗೂ ಈ ಒಂದು ಮಿಷಿನ್ ಇದ್ರೆ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬನ್ನಿ, ತಡ ಮಾಡ್ದಲೆ ಈ ಮಿಷಿನ್ ಏನೇನ್ ಕೆಲಸ ಮಾಡುತ್ತೆ, ಹೇಗ್ ಕೆಲಸ ಮಾಡುತ್ತೆ, ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ.
ಬನ್ನಿ ಸರ್, ತರ ಇದ್ರ ಪರ್ಫಾರ್ಮೆನ್ಸ್ ಇದೆ ತಿಳಿಸ್ಕೊಡಿ.
ಬನ್ನಿ. ಹೌದು ಸರ್, ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ನಿಮ್ಗೆ 130 ಬಾರ್ ಮೋಟರ್ ಬರುತ್ತೆ ನಿಮ್ಗೆ, 1.5 HP ಬರುತ್ತೆ ನಿಮ್ಗೆ, 100% ಕಾಪರ್ ಬೈಂಡಿಂಗ್, 6 ತಿಂಗಳು ಮೋಟರ್ ಗ್ಯಾರಂಟಿ, 12 ವರ್ಷ ಸರ್ವಿಸ್ ವಾರಂಟಿ ಜೊತೆ ನಿಮ್ಗೆ ಈ ಮಿಷಿನ್ ಸಿಗ್ತಾ ಇದೆ. ಅದು ಮಾರ್ಕೆಟ್ ಅಲ್ಲಿ ಕಾಂಪಿಟೇಟಿವ್ ಪ್ರೈಸ್ ಕೇವಲ 4999 ರೂಪಾಯಿ ಮಾತ್ರ. ಸೊ ಅದರಲ್ಲಿ ನಿಮ್ಗೆ worth of foam liquid free ಬರುತ್ತೆ, ಮತ್ತೆ ಒಂದು ಫೋಮ್ ಕೆನನ್ ಕೂಡ ಫ್ರೀ ಬರ್ತಾ ಇದೆ.
ಓಕೆ
ಸೊ ಈ ಮಿಷಿನ್ ನೋಡ್ಕೊಳ್ಳಿ, ತುಂಬಾ ಈಸಿ ಯೂಸ್ ಮಾಡೋದಕ್ಕೆ.
ಓಕೆ
ಡೈರೆಕ್ಟ್ ಆಗಿ ನೀವು ಒಂದು ಡ್ರಮ್ ಇಲ್ಲ ಬಕೆಟೋ ಇಲ್ಲ ನಿಮ್ಮ ಮನೆಯಲ್ಲಿ ಕೊಳ ಇದೆಯಾ, ಕೊಳಗೂ ಕೊಟ್ಕೋಬಹುದು. ಇದು ಕನೆಕ್ಷನ್ ಇನ್ಲೆಟ್ ಆಯ್ತು.
ಓಕೆ
ಔಟ್ಲೆಟ್ ವಿಚಾರಕ್ಕೆ ಬಂದ್ರೆ ಈ ಪೈಪ್ ನ ಒಂದು ಗನ್ನಿಗೆ ಕೊಟ್ಟಿದ್ದೀನಿ, ಒಂದು ಮಿಷಿನ್ ಕೊಟ್ಟಿದ್ದೀನಿ. ಸಿಂಪಲ್ ಆಗಿರುತ್ತೆ ಸರ್.
ಓಕೆ,
ಬರೇ ನಿಮ್ಗೆ ಗನ್ಗಳ ವೈರ್ ನ ಕನೆಕ್ಟ್ ಮಾಡೋದು, ಗನ್ ತಗೊಂಡ್ ವಾಶ್ ಮಾಡೋದು.
ಅಷ್ಟೇ.
ನೋಡಿ, ಆನ್ ಮಾಡಿದ ತಕ್ಷಣ ನಿಮ್ಗೆ ಪ್ರೆಷರ್ ಬರೋಕ್ ಚಾಲು ಆಯ್ತು.
ಓಕೆ,
ನೋಡಿ, 130 ಬಾರ್ ಪ್ರೆಷರ್ ಯಾವ ರೀತಿ ಬರ್ತಾ ಇದೆ ನೋಡಿ.
ಬೆಂಕಿ ಬೆಂಕಿ ತರ ಬರ್ತಾ ಇದೆ.
ಇದ್ರಲ್ಲೆಲ್ಲ ಕಾರು, ಬೈಕ್, ಅದು ಇದು ಎಲ್ಲ ವಾಶ್ ಮಾಡ್ಬೋದು.
ಎಲ್ಲ ವಾಶ್ ಮಾಡ್ಕೋಬಹುದು. ಸೊ ಇದರಲ್ಲಿ ನಿಮ್ಗೆ ಒಂದು 5 ಲೇಯರ್ ರಟ್ಟು, ನಾನೀಗ ನಿಮ್ಗೆ ಇದರಲ್ಲಿ ಅರ್ಧ ತೋರಿಸ್ತೀನಿ. 5 ಲೇಯರ್ ರಟ್ಟು ಬರೇ 5 ಸೆಕೆಂಡ್ ಅಲ್ಲಿ ನಿಮ್ಗೆ ಕಟ್ ಆಗಿ ಇದರಲ್ಲಿ ತೋರಿಸ್ಕೊಡ್ತೀನಿ.
ಓಕೆ, ಯಾವ ತರ ಕಟ್ ಆಗುತ್ತೆ?
ತೋರಿಸಿ, ಇದ್ರೆಲ್ಲ 5 ಲೇಯರ್ ಕಾಣ್ತಾ ಇದೆ ವೀಕ್ಷಕರಿಗೆ ತೋರಿಸಿ.
ಓಕೆ ಓಕೆ
ಸೊ ನೋಡಿ, 5 ಲೇಯರ್ ರಟ್ಟು ನಿಮ್ಗೆ 5 ಸೆಕೆಂಡ್ ಅಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ, ಅಷ್ಟೇ ಸಿಂಪಲ್.
ಇಷ್ಟೇ ಸರ್,
ಓಕೆ
ಬರೀ 5-5 ಸೆಕೆಂಡ್ ಅಲ್ಲಿ ನಿಮ್ಗೆ 5 ಲೇಯರ್ ರಟ್ಟು ನಿಮ್ಗೆ ಕಟ್ ಆಗುತ್ತೆ.
ಓಕೆ ಓಕೆ
ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ಅಡ್ವಾನ್ಸ್ ಮೆಷಿನ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಕಂಪ್ಲೀಟ್ ನಿಮ್ಗೆ 2500 ವ್ಯಾಟ್ ಮೋಟರ್ ಕೆಪಾಸಿಟಿ ಬರುತ್ತೆ. ಸೊ ಇದ್ರ ಪ್ರೆಷರ್ ನಿಮ್ಗೆ ವೀಕ್ಷಕರಿಗೆ ಹಂಗೆ ತೋರಿಸ್ಬಿಡಿ.
ಓಕೆ. ಓಹೋ,
ಸೊ ಈ ಪ್ರೆಷರ್ ಹೆಂಗಿದೆ ಅಂದ್ರೆ ಇಲ್ಲಿ ಇಟ್ಕೆ ಕಾಣ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಈ ಇಟ್ಕೆ ನೋಡಿ, ಈ ಇಟ್ಕೆನ ತೂತ ಮಾಡುತ್ತೆ ನೋಡಿ, ಹೋಲ್ ಮಾಡುತ್ತೆ ಇಟ್ಕೆ.
ಹೋಲ್ ಮಾಡುತ್ತೆ, ಓ
ತೋರಿಸಿ ತೋರಿಸಿ ವೀಕ್ಷಕರಿಗೆ, ಇಟ್ಕೆನ ಹೋಲ್ ಮಾಡುತ್ತೆ, ಅಷ್ಟು ಪ್ರೆಷರ್ ಇರುತ್ತೆ ಸರ್.
ಓಕೆ ವೀಕ್ಷಕರು, ಓ ಅಷ್ಟು ಪ್ರೆಷರ್ ಇದೆ. ಓಕೆ
ಸೊ ಅದೇ ರೀತಿ ನಿಮ್ಗೆ ಈಗ ಒಂದು ಟೂ ವೀಲರ್ ಇದೆಯಾ, ಒಂದು ಟೂ ವೀಲರ್ ನೋಡಿ, ಈಗ ಟೂ ವೀಲರ್ ವಾಶ್ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ ಓಕೆ
ಬರೀ ಎರಡೇ ಎರಡು ನಿಮಿಷದಲ್ಲಿ ಇಡೀ ಟೂ ವೀಲರ್ ನ ವಾಶ್ ಮಾಡ್ಕೋಬಹುದು.
ಓಕೆ, ಬರೀ 2 ನಿಮಿಷದಲ್ಲಿ.
ಬರೀ 2 ನಿಮಿಷ. ಇಲ್ಲಿ ಕೂಡ ತೋರಿಸಿ ವೀಕ್ಷಕರಿಗೆ,
ಓಕೆ
ಅಂಡರ್ ಬಾಡಿ ಆಗಿರ್ಬೋದು, ಮಡ್ಗಾಡ್ ಹತ್ರ ಆಗಿರ್ಬೋದು.
ಓಕೆ
ನೋಡಿ ಪ್ರೆಷರ್ ನೋಡಿ, ಸೌಂಡ್ ಯಾವ ರೀತಿ ಬರ್ತಾ ಇದೆ, ಬೆಂಕಿ ಬೆಂಕಿ
ಓಕೆ ಓಕೆ,
ನೋಡಿ. ಒಂದ್ ನಿಮಿಷದಲ್ಲಿ ವಾಟರ್ ವಾಶ್ ಆಯ್ತು.
ಒಂದೇ ನಿಮಿಷದಲ್ಲಿ.
ಒಂದೇ ಒಂದ್ ನಿಮಿಷದಲ್ಲಿ 60 ಸೆಕೆಂಡ್ ಅಲ್ಲಿ ವಾಟರ್ ವಾಶ್ ಆಯ್ತು.
ಓಕೆ
ಸೊ ಇದಕ್ಕೆ ನಾವು ಸೋಪ್ ಡಬ್ಬಿ ಮತ್ತೆ ಸೋಪ್ ಲಿಕ್ವಿಡ್ ಎಲ್ಲ ನಾವು ಫ್ರೀ ಕೊಟ್ಟಿರ್ತೀವಿ.
ಓಕೆ
ಬನ್ನಿ ಸೋಪ್ ಡಬ್ಬಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ, ತುಂಬಾ ಈಸಿ.
ಓಕೆ
ಯಾವ ರೀತಿ ಇದರಲ್ಲಿ ಸೋಪ್ ಡಬ್ಬಿಯಲ್ಲಿ ನಿಮ್ಗೆ ಸೋಪ್ ಬರುತ್ತೆ ಅಂತ ನೋಡಿ. ಸೊ ಯಾವ ರೀತಿ ನೋಡಿ, ಈ ರೀತಿ ನೀವು ಇಲ್ಲಿ ಸೋಪ್ ಡಬ್ಬಿ ಕಾಣ್ತಾ ಇರ್ಬೋದು. ಈ ಸೋಪ್ ಡಬ್ಬಿ ಕಂಪ್ಲೀಟ್ಲಿ ನಾವು ಫ್ರೀ ಕೊಡ್ತೀವಿ, ವಿತ್ ಲಿಕ್ವಿಡ್ ಕೂಡ ಫ್ರೀ ಕೊಡ್ತಾ ಇದೀವಿ. ಸೊ ಬನ್ನಿ ಯಾವ ರೀತಿ ಸೋಪ್ ಬರುತ್ತೆ ಅಂತ ಇದರಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ.
ಓಕೆ, ಬೆಣ್ಣೆ ಬೆಣ್ಣೆ ತರ ಬರ್ಬೇಕಲ್ವಾ? ಓಕೆ,
ಬರೀ ಒಂದೇ ಒಂದ್ ನಿಮಿಷದಲ್ಲಿ ಇಡೀ ಗಾಡಿನ ಸೋಪ್ ಮಾಡ್ಕೋಬಹುದು.
ಒಂದ್ ನಿಮಿಷದಲ್ಲೇ ಬೈಕ್ ವಾಶ್, ಬೈಕು, ಸ್ಕೂಟಿ ಅವ್ರದ್ದು ಏನೇ ಇರ್ಲಿ ವೆಹಿಕಲ್ಸ್ ಅಲ್ವಾ?
ಏನೇ ಇದ್ರು ಆರಾಮ ವಾಶ್ ಮಾಡ್ಕೋಬಹುದು, ಸರಿನಾ?
ಓಕೆ
ಇದು ಒಂದ್ ನಿಮಿಷದಲ್ಲಿ ನಿಮ್ಗೆ ವಾಟರ್ ವಾಶ್ ಆಯ್ತು, ಇದು ಸೋಪ್ ವಾಶ್ ಆಯ್ತು. ಈಗ ನಿಮ್ಗೆ ವಾಟರ್ ವಾಶ್ ಮಾಡಿ ತೋರಿಸ್ತೀನಿ ನೋಡಿ
ಅಲ್ವಾ?
ಸರ್. ಒಂದೇ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸಾಕು.
ಒಂದ್ ನಿಮಿಷದಲ್ಲಿ ಹೊರಗಡೆ ಹೋಗಿ ಮಾಡಿಸ್ಕೊಂಡ್ರೆ 80 ರೂಪಾಯಿಂದ 100 ರೂಪಾಯಿ ತಗೊಂತಾರೆ
ಹೌದು, 100 ರೂಪಾಯಿ 150 ರೂಪಾಯಿ ತಗೊಂತಾರೆ ಫಾರ್ಮ್ ವಾಶ್ಗೆ.
ಅಲ್ವಾ?
ಇಲ್ಲಿ ನೋಡಿ, ಫ್ಲೋರ್ ಬೇಕಂದ್ರೆ ಫ್ಲೋರು, ನೆಲ, ಮನೆ, ಅದು ಇದು ಏನ್ ಬೇಕಾದ್ರೂ ಕ್ಲೀನ್ ಮಾಡ್ಕೋಬಹುದು.
ನೆಲ, ಮನೆ, ಅದು ಇದು ಏನ್ ಬೇಕಾದ್ರೆ ಮಾಡ್ಕೊ, ಎಲ್ಲ ರೀತಿ ಅನುಕೂಲ ಅಲ್ವಾ?
ಎಲ್ಲ ಒಂದೇ ಸತಿಗೆ ಎರಡೆರಡು ಮೂರ್ ಮೂರ್ ಗಾಡಿ ನಿಲ್ಸಿ ವಾಶ್ ಮಾಡ್ಕೋಬಹುದು.
ಎರಡೆರಡು ಮೂರ್ ಮೂರ್ ಗಾಡಿ ಅಲ್ವಾ?
ಹೌದು
ಎಲ್ಲಾ ಟೈಪ್ಗೂ ಅನುಕೂಲ ಆಗುತ್ತೆ ಅಲ್ವಾ?
ಹೌದು, ಎಲ್ಲಾ ಟೈಪ್ಗೂ ಅನುಕೂಲ ಆಗುತ್ತೆ ನಿಮ್ಗೆ. ನಿಮ್ ಮನೆಯಲ್ಲಿ 5-10 ಹಸು ಇದೆಯಾ, ತೊಂದ್ರೆ ಬೇಡ, ಹಸು ತೊಳೆಯಕ್ಕೆ ಹಾಲು ಇಡಬೇಡಿ.
ಕುರಿ, ಮೇಕೆ, ಹಸು, ಶೆಡ್ ಎಲ್ಲಾನು ಕ್ಲೀನ್ ಮಾಡ್ಕೋಬಹುದು ಅಲ್ವಾ?
ಹೌದು, ಎಲ್ಲ ಕ್ಲೀನ್ ಮಾಡ್ಕೋಬಹುದು. ಈಗ ಕೆಲವೊಬ್ರು ಮನೆಯಲ್ಲಿ ಅವ್ರ ಕೈಯಲ್ಲಿ ಆಗಲ್ಲ, ಅವ್ರ ಹೊರಗಡೆ ಬಿಸಿ ಇರ್ತಾರೆ ಅಂತ ಹೇಳ್ಬಿಟ್ಟು ಹಾಲ್ ಇಟ್ಟಿರ್ತಾರೆ, ಹಸು ವಾಶ್ ಮಾಡ್ಲಿಕ್ಕೆ ಹಾಲ್ ಇಟ್ಟಿರ್ತಾರೆ, ಲೇಬರ್ ಇಟ್ಟಿರ್ತಾರೆ.
ಹೌದು, ಲೇಬರ್ಗಳು ಇಟ್ಟಿರ್ತಾರೆ
ಈ ಒಂದು ಮಿಷಿನ್ ಇದ್ರೆ ಸಾಕು, 5 ಜನ ಮಾಡೋ ಲೇಬರ್ ಕೆಲಸ ಈ ಒಂದು ಮಿಷಿನ್ ಮಾಡುತ್ತೆ ನೋಡಿ.
ಅಲ್ವಾ?
ಯಾವ ರೀತಿ ರಿಸಲ್ಟ್ ತೋರಿಸಿ ವೀಕ್ಷಕರಿಗೆ.
ಓಕೆ
ನಿಮ್ಗೆ 2 ನಿಮಿಷ ಹೇಳಿದ್ದೆ, 2 ನಿಮಿಷದಲ್ಲಿ ನಾನು ನಿಮ್ಗೆ ವಾಶ್ ಮಾಡಿ ತೋರಿಸಿದ್ದೀನಿ. ಅದ್ರಲ್ಲೂ ಕಡಿಮೆ ನೀರು, ಇಲ್ಲಿ ತೋರಿಸಿ ವೀಕ್ಷಕರಿಗೆ ಎಷ್ಟು ನೀರು ವೇಸ್ಟ್ ಆಗಿದೆ.
ಅಲ್ವಾ? ಓಕೆ, ಕಡಿಮೆ ನೀರಲ್ಲೇ
ಮ್ಯಾಕ್ಸಿಮಮ್ ಅಂದ್ರೆ ಒಂದು 5 ರಿಂದ 10 ಲೀಟರ್ ನೀರಲ್ಲಿ ಇಡೀ ಗಾಡಿ ವಾಶ್ ಆಗಿದೆ.
ವಾಶ್ ಮಾಡಿ ತಿಳಿಸ್ಕೊಡಿ ಸರ್
ಹೌದು ಸರ್, ನಿಮ್ಗೆ ಕಾರ್ ತೋರಿಸಿದೆ ನೋಡಿ, ಇಲ್ಲಿ ಕಾರು ವೀಕ್ಷಕರಿಗೆ ತೋರಿಸಿ ನೋಡಿ, ಕೊಳೆ ನೋಡಿ ಎಷ್ಟಿದೆ ಈ ಗ್ಲಾಸ್ ಮೇಲೆ ಫಸ್ಟ್ ಗ್ಲಾಸ್ ಮೇಲೆ ತೋರಿಸಿ.
ಕಾರಿಂದು. ಗ್ಲಾಸ್.
ಈ ರೀತಿ ಒಂದು ಕಾರ್ ವಾಶ್ ಮಾಡಿಸ್ಬೇಕಂದ್ರೆ ಸರ್ವಿಸ್ ಸ್ಟೇಷನ್ ಅಲ್ಲಿ 400ರಿಂದ 500 ರೂಪಾಯಿ ತಗೊಂತಾರೆ.
ಓಕೆ, ಏನ್ ಓಕೆ
ವಾಟರ್ ವಾಶ್ಗೆ 300, ಫಾರ್ಮ್ ವಾಶ್ಗೆ 500. ಸರ್, ಒಂದು 8-10 ಸತಿ ಗಾಡಿ ವಾಶ್ ಮಾಡೋ ದುಡ್ಡಲ್ಲಿ ನಮ್ಮ AS prime pressure washer ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಒಂದ್ಸತಿ ಪರ್ಚೇಸ್ ಮಾಡ್ಕೊಂಡ್ರೆ 12 ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ ನಿಮ್ಗೆ, ಲೈಫ್ ಟೈಮ್ ನೀವು ಯೂಸ್ ಮಾಡ್ಕೋಬಹುದು.
ಅಲ್ವಾ?
ಸೊ ಬನ್ನಿ, ಯಾವ ರೀತಿ ವಾಶ್ ಮಾಡಿದ್ರಲ್ಲಿ ತೋರಿಸ್ತೀನಿ.
ತಿಳಿಸ್ಕೊಡಿ ಸರ್. ಪ್ರೆಷರ್ ಗೀಜರ್ ಕೊಳೆ ಕೊಳೆ ನೋಡಿ ಫಸ್ಟ್.
ಸೊ ನೋಡಿ ಸರ್, ಪ್ರೆಷರ್ ನೋಡಿ, ಪ್ರೆಷರ್ ಕೊಳೆಯನ್ನು ತೋರಿಸಿ ವೀಕ್ಷಕರಿಗೆ.
ಓಕೆ
ಪ್ರೆಷರ್ ಮೇನ್ ಪ್ರೆಷರ್ ತೋರಿಸಿ ಸರ್, ಯಾವ ರೀತಿ ಪ್ರೆಷರ್ ಬರ್ತಾ ಇದೆ.
ಓಕೆ, ಪ್ರೆಷರ್.
ಮತ್ತೆ ಹೇಳಿದ್ದೆ ನನ್ಗೆ, ಟೂ ವೀಲರ್ 2 ನಿಮಿಷ, ಕಾರು ಬರೇ 3 ನಿಮಿಷ, 3ರಿಂದ 5 ನಿಮಿಷದಲ್ಲಿ ಇಡೀ ಕಾರ್ನ ವಾಶ್ ಮಾಡಿ ತೋರಿಸ್ತೀನಿ ನೋಡಿ.
ಹಾ, ಓಕೆ
ಸರಿ, ನೀವು ಕಡಿಮೆನೂ ಮಾಡ್ಕೋಬಹುದು, ಜಾಸ್ತಿನೂ ಮಾಡ್ಕೋಬಹುದು.
ಜಾಸ್ತಿ ಬೇಕಂದ್ರೆ ಇದು ಮಾಡ್ಬೇಕಾಗತ್ತೆ.
ಇಲ್ಲಿ ನೋಡಿ, ಇದರಲ್ಲಿ ಕೈ ಹಿಡಿಬಹುದು ನೀವು ಈ ಪ್ರೆಷರ್ ಅಲ್ಲಿ.
ಓಕೆ,
ಅದೇ ಶಾರ್ಪ್ ಮಾಡಿದ್ರೆ ಹಿಡಿಯಕ್ಕಾಗಲ್ಲ, ಗೇಟ್ ಬೀಳುತ್ತೆ.
ಓ ಓ ಓ ಓ ಕೊಳೆ ಕೊಳೆ ನೋಡಿ ವೀಕ್ಷಕರೇ, ಕೊಳೆ ನೋಡಿ ಹೇಗೆ ಹೋಗ್ತಿದೆ.
ಇಲ್ಲಿ ನೋಡಿ, ಅಕ್ಕಿ ಎಲ್ಲ ಗಲೀಜ್ ಮಾಡಿರುತ್ತೆ.
ಓಕೆ ಸರ್, ಈಗ 8-10 ಲಕ್ಷ ಕೊಟ್ಟು ಕಾರ್ ತಗೊಂಡಿರ್ತೀವಿ, ಒಂದ್ಸರಿ ಒಂದ್ 4-5 ಸಾವಿರ ರೂಪಾಯಿ ಕೊಟ್ಟು pressure washer ತಗೊಂಡ್ರೆ ಮುಗ್ದೋಯ್ತು.
ಸೊ ಅಂತ ಜಾಗದಲ್ಲಿ ನೀವು ಕೈ ಮುಗ್ದೋಯ್ತು. ಈಗ ನೋಡಿ ಸರ್, ನಿಮ್ ಮನೆ ಮುಂದೆ ಇಲ್ಲಿ ಕಾರ್ ನಿಂತಿರುತ್ತೆ.
ಹೌದು
ಸೊ ಇದ್ರಲ್ಲಿ ಏನೋ ಒಂದು ಹಕ್ಕಿಗಳು ಕುಂತ್ಕೊಂಡು ಏನೋ ಒಂದು ಗಲೀಜ್ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು ಮಾಡಿರ್ತಾರೆ. ಅದು ನೀವು ಕೈಯಲ್ಲಿ ವಾಶ್ ಮಾಡಕ್ಕಾಗಲ್ಲ. ಸೊ ನಿಮ್ಗೆ ಇದು ಏನೋ ಒಂದು ಅಲರ್ಜಿ ಆಗೋದು, ಏನೋ ಒಂದು ಸಮಸ್ಯೆ ಇರುತ್ತೆ. ಸೊ ಈ ರೀತಿ ಒಂದು pressure washer ಇದ್ರೆ ನೋಡಿ, ಕೈಯಲ್ಲಿ ಮುಟ್ಟೋ ಅವಶ್ಯಕತೆ ಇಲ್ಲ, ಎಲ್ಲದಕ್ಕೂ ಸೀಮಿತ.
ಬರೀ ಕಾರ್ ಬೈಕಿಗೆ ಅಷ್ಟೇ ಅಲ್ಲ ಸರ್, ಎಲ್ಲಾನು ವಾಶ್ ಮಾಡ್ಕೋಬಹುದು. ಮನೆ ನೆಲ, ಆಮೇಲೆ ರೈತರಿಗೂ ಅನುಕೂಲ ಆಗುತ್ತೆ.
ರೈತರಿಗಂತೂ ತುಂಬಾ ಅನುಕೂಲ ಅಂದ್ರೆ ತುಂಬಾ, ಎಲ್ಲದಕ್ಕೂ ಬರುತ್ತೆ ಸರ್, ಎಲ್ಲದಕ್ಕೂ ವರ್ಕ್ ಆಗುತ್ತೆ.
ಕುರಿ ಮೇಕೆ ಹಸು ಶೆಡ್ಡೆ ಎಲ್ಲದಕ್ಕೂ ಬರುತ್ತೆ, ಎಲ್ಲದಕ್ಕೂ ವರ್ಕ್ ಆಗುತ್ತೆ ಇದು, ಎಲ್ಲ ಆಂಗಲ್ಗೂ ಒಂದು ಕಂತ ಇಲ್ಲ.
ನೋಡಿ, ಕೊಳೆ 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 ತೋರಿಸಿ, ಕೊಳೆ ತೋರಿಸಿ ವೀಕ್ಷಕರೇ.
ಓಕೆ,
ನೋಡಿ ಇಲ್ಲಿ ಹೆಂಗ್ ಗಲೀಜಿದೆ, ಎಷ್ಟು ಮಾರ್ಕ್ ಇದೆ, ಹೆಂಗ್ ಹೋಗುತ್ತೆ ನೋಡಿ.
ಓ ಹೋಯ್ತು ಅಲ್ವಾ?
ಸೆಕೆಂಡ್ಸ್ ಅಲ್ಲೇ ಮಾರ್ಕ್ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲೂ ತೋರಿಸಿ, ಸೆಕೆಂಡ್ಸ್ ಅಲ್ಲೇ ಮಾರ್ಕ್ ಹೋಗುತ್ತೆ.
ಓಕೆ
ಬರೇ ಮೂರೇ ಮೂರು ನಿಮಿಷದಲ್ಲಿ ಇಡೀ ಇದು ಕಾರ್ನ ನಿಮ್ಗೆ ವಾಟರ್ ವಾಶ್ ಮಾಡ್ಕೋಬಹುದು, ವಾಟರ್ ವಾಶ್ ಆಗ್ಬಿಡುತ್ತೆ.
ಓಕೆ, ಕಂಪ್ಲೀಟ್ ಆಗಿ ವಾಶ್ ಆಗುತ್ತಲ್ವಾ?
ಒಂದು ಸ್ವೀಟ್ ಅಂಡ್ ಶಾರ್ಟ್ ಆಗಿ ನಿಮ್ಗೆ ಒಂದು ಫಾರ್ಮ್ ವಾಶ್ ಮಾಡಿ ತೋರಿಸ್ತೀನಿ. ಫಾರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಹೆಂಗಿರುತ್ತೆ ಅಂತ ಹೇಳಿದ್ರೆ ಡೆಮೋದಲ್ಲಿ ತೋರಿಸ್ತೀನಿ ಬನ್ನಿ ಸರ್. ಈಗ ಯಾವ ರೀತಿ ಫಾರ್ಮ್ ವರ್ಕ್ ತೋರಿಸ್ತೀನಿ ನೋಡಿ ಸರ್. ನೋಡಿ ಫಾರ್ಮ್ ಕ್ವಾಲಿಟಿ ನೋಡಿ ಹೆಂಗ್ ಬರ್ತಾ ಇದೆ. ನೀವು ಪೇಸ್ಟ್ರಿ ಕೇಕ್ ನೋಡಿರ್ಬೇಕು, ಪೇಸ್ಟ್ರಿ ಕೇಕ್ ಅಲ್ಲಿ ಹೆಂಗ್ ಕ್ರೀಮ್ ಇರುತ್ತೆ ನೋಡಿ, ಆ ಕ್ರೀಮ್ ಲೆವೆಲ್ ಅಲ್ಲಿ ನಮ್ಮ ಫಾರ್ಮ್ ಕ್ವಾಲಿಟಿ ಬರುತ್ತೆ.
ಓಕೆ, ಹೌದು. ಓಕೆ, ಓಹೋ,
ಫಾರ್ಮ್ ಡೆನ್ಸಿಟಿ ನೋಡಿ ಸರ್ ಯಾವ ರೀತಿ ಇದೆ, ಥಿಕ್ನೆಸ್ ನೋಡಿ.
ಇದರಿಂದ ಗಾಳಿ ಫಳ ಫಳ ಅಂತ ಹೊಳೆಯುತ್ತಲ್ವಾ?
ಹೌದು, ಯಾವುದೇ ರೀತಿ ತಿಕ್ಕದು ಉಜ್ಜೋದು ಬೇಕಾಗಿರಲ್ಲ.
ಓಕೆ,
ಬರೇ ಒಂದೇ ಒಂದ್ ನಿಮಿಷದಲ್ಲಿ ಇಡೀ ಕಾರ್ನ ಆರಾಮಾಗಿ ಫಾರ್ಮ್ ವಾಶ್ ಮಾಡ್ಕೋಬಹುದು.
ಹೌದು ಅಲ್ವಾ?
ಥಿಕ್ನೆಸ್ ತೋರಿಸಿ.
ಓ ಹೋ ಹೋ ಹೋ, ice cream ಅಲ್ವಾ?
Ice cream, ice cream, softy ice cream, ಬೆಣ್ಣೆ ಬೆಣ್ಣೆ, ಏನ್ ಹೇಳ್ತೀರಾ ಏನ್ ಬಿಡ್ತೀರಾ ನೋಡಿ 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 ನೋಡಿ, ಪೇಸ್ಟ್ರಿ ಕೇಕ್ ಐಸ್ ಕ್ರೀಮ್ ನೋಡಿ.
Okay ಓಕೆ ಓಕೆ ಓಕೆ, ಕಂಪ್ಲೀಟ್ ಆಗಿ ವಾಶ್ ಮಾಡ್ಕೋಬಹುದು 3ರಿಂದ 5 ನಿಮಿಷದಲ್ಲಿ ಅಲ್ವಾ?
ತೋರಿಸಿ ಸರ್, ನೋಡಿ ನೋಡಿ ಯಾವ ರೀತಿ ಇಳಿತಾ ಇದೆ ನೋಡಿ.
ಓಕೆ, ನೋಡಿ ವೀಕ್ಷಕರೇ ಕಾಣುತ್ತಾ ಇದೆ.
ಇಲ್ಲಿ ನೋಡಿ, ಪೇಸ್ಟ್ರಿ ಕೇಕ್ ಮೇಲೆ ಇರ್ತಕ್ಕಂಥ ಕ್ರೀಮು ಹೆಂಗ್ ಇಳಿತಾ ಇದೆ ನೋಡಿ ಗಟ್ಟಿ ಪ್ರಮಾಣದಲ್ಲಿ.
ಅಲ್ವಾ?
ಇದು ಹಾಕೋದ್ರಿಂದ ನಿಮ್ಗೆ ತಿಕ್ಕದ್ ಉಜ್ಜೋದ್ ಏನ್ ಬೇಕಾಗಿರಲ್ಲ.
ಅಲ್ವಾ? ಗಾಡಿ ಫುಲ್ ಶೈನಿಂಗ್ ಆಗುತ್ತೆ.
ಹೌದು, ನಾವು ಕೊಡೋ ಫಾರ್ಮ್ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಆಸಿಡ್ ಸೆನ್ಸ್ ಇರೋದಿಲ್ಲ.
ಓಕೆ
ಸೊ ಇದರಲ್ಲಿ ನಿಮ್ಗೆ ವ್ಯಾಕ್ಸ್ ಕಂಟೆಂಟ್ ಇರೋದ್ರಿಂದ ಗಾಡಿ ಶೈನ್ ಹೊಡಿಯುತ್ತೆ, ಯಾವುದೇ ರೀತಿ ಸ್ಕ್ರಾಚ್ ಆಗೋದಾಗಿರ್ಲಿ, ಪೇಂಟ್ ಡಿಮ್ ಆಗೋದಾಗಿರ್ಲಿ ಆಗೋದಿಲ್ಲ.
ಅಲ್ವಾ?
ಸೊ ನೋಡಿ ಇಲ್ಲಿ ತೋರಿಸಿ ತೋರಿಸಿ ಇಲ್ಲಿ ವೀಕ್ಷಕರಿಗೆ ನೋಡಿ, dot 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 ಎಲ್ಲ ಇಳಿತಾ ಇದೆಯಲ್ಲ, ಅದೆಲ್ಲ ಡಸ್ಟ್ ಪಾರ್ಟಿಕಲ್ಸ್, ಕೊಳೆ ಕೊಳೆ ಕೊಳೆ.
dot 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 dot. ಹಾ,
ನೀವು ತಿಕ್ಕದ ಉಜ್ಜೋದ್ ಏನ್ ಬೇಕಾಗಿರಲ್ಲ, ಒಂದ್ಸತಿ ಫಾರ್ಮ್ ಮಾಡ್ಬಿಟ್ರೆ 5 ನಿಮಿಷ ಬಿಟ್ರೆ ಸಾಕು, ಎಲ್ಲ ಕ್ಲೀನ್ ಆಗಿ ಇಳಿದೋಗ್ಬಿಡುತ್ತೆ.
ಓಕೆ ಅಲ್ವಾ? ಎಲ್ಲ ಇಳಿದ ಮೇಲೆ ನೀರು.
ಸೊ ಇಳಿತಾ ಇದೆ ಅಂತ ಟೈಮಲ್ಲಿ ನೀವೇನ್ ಮಾಡ್ಬೇಕು, ವಾಟರ್ ವಾಶ್ ಮೇಲ್ಗಡೆನ ಮಾಡ್ಕೋಬೇಕು.
ಓ ಓಕೆ
ಮೇಲ್ಗಡೆಯಿಂದ ನೀವು ವಾಟರ್ ವಾಶ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಎರಡು ಬೆನಿಫಿಟ್.
ಓಕೆ ಓಕೆ
ಒಂದು, ನಿಮ್ಗೆ ನೀರ್ ವೇಸ್ಟ್ ಆಗಲ್ಲ.
ಓಕೆ
ಮೇಲ್ಗಡೆಯಿಂದ ವಾಶ್ ಮಾಡ್ಕೊಂಡ್ ಬರೋದ್ರಿಂದ ನಿಮ್ಗೆ ಒಂದು ನೀರ್ ವೇಸ್ಟ್ ಆಗಲ್ಲ, ಎರಡು ಟೈಮ್ ವೇಸ್ಟ್ ಆಗಲ್ಲ, ಮತ್ತೆ ಮೂರನೇದು ಕರೆಂಟ್ ವೇಸ್ಟ್ ಆಗಲ್ಲ.
ಓಕೆ. ಓ
ಸೊ ನಮ್ಮ ಮಿಷಿನ್ ಅಲ್ಲಿ ನೀರ್ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ಖರ್ಚಾಗಿರ್ಬೋದು, ಟೈಮ್ ಆಗಿರ್ಬೋದು, ಎಲ್ಲ ಸೇವ್ ಮಾಡ್ಕೋಬಹುದು.
ಅಲ್ವಾ?
ಹೌದು ಸರ್. ತೋರಿಸಿ ತೋರಿಸಿ ವೀಕ್ಷಕರಿಗೆ.
ಓಕೆ, ನೋಡಿದಾಗ ಸರ್
ಗ್ಲಾಸ್ ಮೇಲೆ ಆಗಿರ್ಬೋದು ತಿಕ್ಕದು, ಹೌದು ಗ್ಲಾಸ್ ಮೇಲೂ ಅಷ್ಟೇ ತಿಕ್ಕದು, ಉಜ್ಜೋದು, ಬಟ್ಟೆ ತಗೊಳ್ಳೋದು, ಅದು ರಬ್ ಮಾಡೋದು ಏನು ಬೇಕಾಗಿರಲ್ಲ.
ಗ್ಲಾಸ್ ಮೇಲೆ ಶೈನಿಂಗ್ ಬರುತ್ತಲ್ಲ? ಓಕೆ
ಈ ರೀತಿ ವೈಡ್ ಆಂಗಲ್ ಮಾಡ್ಕೊಂಡು ವಾಶ್ ಮಾಡ್ತಾ ಇದ್ರೆ ಪಳ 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 ಅಂತ ಉಳಿಯುತ್ತೆ.
ಓಕೆ ಅಲ್ವಾ? ಹಾ ನೋಡಿ ವೀಕ್ಷಕರೇ, ಯಾವ ತರ.
ಕೊಳೆ ಎಲ್ಲಿದೆ ಅಂದ್ರೆ ಕಾರ್ ಮೇಲೆ ಇಲ್ಲ ಕೊಳೆ, ಕೊಳೆ ಎಲ್ಲ ನೆಲದ ಮೇಲಿದೆ, ಎಲ್ಲ ಇಳಿದಿದೆ.
ಓಕೆ, ನೆಲ ಮೇಲೆ ಎಲ್ಲ ಹೋಗ್ತಾ ಇದೆ ವೀಕ್ಷಕರು, ನೋಡಿ ಕಾಣ್ತಾ ಇದೆ.
ಈಗ ನೋಡಿ
ಸರ್, ಕೊಳೆ ನೋಡಿ ಕಾಣ್ತಾ ಇದೆ ಅಲ್ವಾ?
ಕೊಳೆ ನೋಡಿ ಹೆಂಗಿದೆ ನೋಡಿ, ಹೆಂಗಿದೆ ನೋಡಿ. ಇಲ್ಲಿ ಕೊಳೆ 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 ತೋರಿಸಿ ವೀಕ್ಷಕರಿಗೆ.
ಅಲ್ವಾ?
ಇಲ್ಲಿ ನೋಡಿ ಮಡ್ಗಾಡ್ ಹತ್ರ ಯಾವ ರೀತಿ ಇಳಿತಾ ಇದೆ ನೋಡಿ ಕೊಳೆ.
ಒಳಗಡೆ ಏನಿದ್ರು ಶಾರ್ಪ್ನೆಸ್ ಮಾಡಿ ಇದ್ ಮಾಡ್ಕೋಬೋದಲ್ವಾ?
ಹೌದು, ಹಳೆ ಕಾಲದಲ್ಲಿ ನಿಮ್ಗೆ <clears throat> pipe ಹಾಕೊಳ್ಳೋದು, ನಲ್ಲಿ ಹಾಕೊಳ್ಳೋದು, ನೀರ್ ವೇಸ್ಟ್ ಮಾಡೋದು ಎಲ್ಲ ಆಯ್ತು.
ಓಕೆ
ಇಡೀ ಕಾರ್ ಎಲ್ಲ ವಾಶ್ ಮಾಡಿದ್ರು 20 ಲೀಟರ್ ನೀರ್ ಖರ್ಚಾಗಲ್ಲ ಅಲ್ವಾ? ಹೌದು. ಮನೇಲಿ ಕಾರ್ ಅಲ್ದಲ್ಲಿ ನಿಮ್ಗೆ ಲಾರಿ ಇದೆಯಾ, ಆಟೋ ಇದೆಯಾ, ಟೂ ವೀಲರ್ ಇದೆಯಾ, ಬೈಕ್ ಇದೆಯಾ, ಟೆಂಪೋ ಇದೆಯಾ, ಕ್ರೇನ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, JCB ಇದೆಯಾ, ಕ್ರೇನ್ ಇದೆಯಾ, ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಟೆಂಪೋ ಇದೆಯಾ, ಬೈಕ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ
ಈ ಒಂದು pressure washer ಇದ್ರೆ ನೋಡಿ One stop solution.
ಅಲ್ವಾ? ಪ್ರತಿಯೊಬ್ಬರಿಗೂ ಒಂದೇ one stop solution.
ನೋಡಿ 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 ನೋಡಿ, ಕೊಳೆ ತೋರಿಸಿ, ಕೊಳೆ ತೋರಿಸಿ.
Okay ಅಲ್ವಾ? ಓ ವೀಕ್ಷಕರು ನೋಡಿ ಕಾಣ್ತಾ ಇದೆ.
ಹಾ,
ಸರಿ ಪ್ರೆಷರ್ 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 ಹೆಂಗ್ ಹೆಂಗ್ ಹೆಂಗ ಬಾ.
ಪ್ರೆಷರ್ ಪ್ರೆಷರ್ ನೋಡಿ ಸರ್,
ಓಕೆ ಅಲ್ಲ,
ಕಿತ್ಕೊಂಡ್ ಬರುತ್ತೆ ಕೊಳೆ ಎಲ್ಲ. ಸೊ ನೋಡಿದ್ರಲ್ಲ, ಬರೇ ಒಂದು 3ರಿಂದ 5 ನಿಮಿಷದ ಒಳಗಡೆ ಇಡೀ ಕಾರ್ನ ಪಳ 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 ಉಳಿಸ್ಬೋದು.
ಕಾರ್ ಮೊದಲೆಲ್ಲ ಇತ್ತು ನೋಡಿ, ಲೈವ್ ಆಗಿ ತೋರ್ಸ್ತಾ ಇದೀವಿ ಯಾವ ತರ ಅಂತ. ಇಲ್ಲೆಲ್ಲ ಕೊಳೆ ಇದ್ದಿದ್ದನ್ನ ಎಲ್ಲ ಕ್ಲೀನ್ ಆಗಿದೆ ಅಲ್ವಾ?
ಸೊ ಇದು ಒಂದಲ್ಲ ಸರ್, ನಮ್ಮಲ್ಲಿ ನಿಮ್ಗೆ 4499ರಿಂದ ಹಿಡಿದು 55,499ವರೆಗೂ ಕಮರ್ಷಿಯಲ್ ವರೆಗೂ ಮಿಷಿನ್ ಎಂಟರ್ ನಿಮ್ಗೆ 8ರಿಂದ 15 ಮಾಡಲ್.
ಎಷ್ಟು ಮಾಡಲ್ ಇದೆ ಸರ್? ಓಕೆ.
ಡೊಮೆಸ್ಟಿಕಲ್ 8 ಮಾಡಲ್, ಸೆಮಿ ಕಮರ್ಷಿಯಲ್ 6 ಮಾಡಲು, ಕಮರ್ಷಿಯಲ್ ಅಲ್ಲಿ 5 ಮಾಡಲು. ಸೊ ಟೋಟಲಿ ನಿಮ್ಗೆ 8ರಿಂದ 15.
ಡೀಟೇಲ್ಸ್ ಹಾಕ್ತಾರೆ ವಾಟ್ಸ್ಆಪ್ ಅವ್ರು ಫೋನ್ ಮಾಡಿದ್ರೆ.
ಯಾರೆಲ್ಲ ಇಷ್ಟ ಇದೆ, ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಅಂತ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ಸೊ ನಿಮ್ಗೆ ಎಲ್ಲಾ ಡೀಟೇಲ್ಸ್, ಕ್ಯಾಟ್ಲಾಗ್ಸ್ ಎಲ್ಲ ಕಳಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ. ಅದಲ್ಲದೆ ನಿಮ್ಗೆ ಯಾರನ್ನ ಸ್ಟೋರಿಗೆ ವಿಸಿಟ್ ಮಾಡಂಗಿದ್ರೆ, ಸೊ ಬೆಂಗಳೂರು ಇದೆ, ಹುಬ್ಳಿ ಇದೆ, ಶಿವಮೊಗ್ಗ ಇದೆ, ಮೈಸೂರು ಇದೆ. ಎಲ್ಲಿ ಬೇಕಾದ್ರೂ ಸ್ಟೋರ್ ವಿಸಿಟ್ ಮಾಡಿ ನೋಡ್ಬಿಟ್ಟು, ಟಚ್ ಅಂಡ್ ಫೀಲ್ ಮಾಡ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ.
Okay sir, thank you.
Thank you.